Kerala Karnataka ಗಡಿ ಪ್ರದೇಶವಾದ ಸುಳ್ಯ ಪೈಚಾರ್‌ನ ಅಲ್ ಅಮೀನ್ ಯೂತ್ ಸೆಂಟರ್ ವತಿಯಿಂದ ಪೈಚಾರ್ ಬದ್ರಿಯಾ ಜುಮಾ ಮಸೀದಿ ವಠಾರದಲ್ಲಿ ರಾಜ್ಯ ಮಟ್ಟದ ದಫ್ ಸ್ಪರ್ಧೆ ಸಂಭ್ರಮ ಸಡಗರದೊಂದಿಗೆ ಸಮಾಪ್ತಿಗೊಂಡಿತು. ಸುಳ್ಯ ತಾಲೂಕು ಜಮಿಯತುಲ್ ಉಲಾಮಾ ಅಧ್ಯಕ್ಷರಾದ ಕುಂಞಿಕೋಯ ಸಅದಿ ತಂಗಳ್ ನಾವೂರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಮುಖ್ಯ ಅತಿಥಿಯಾಗಿದ್ದರು. ನೂರುಲ್ ಹುದಾ ಮಡನ್ನೂರು ಪ್ರಾಂಶುಪಾಲರಾದ ಅಡ್ವೊಕೇಟ್ ಹನೀಫ್ ಹುದುಮಿ ಮುಖ್ಯ ಭಾಷಣ ಮಾಡಿದರು. ಅಬ್ದುಲ್ ಸತ್ತಾರ್ ಪಿಎ ಅಧ್ಯಕ್ಷತೆ ವಹಿಸಿದರು. ಎಂಎಸ್ ಮಹಮ್ಮದ್, ಟಿಎಂ ಶಹೀದ್ ತೆಕ್ಕಿಲ್, ಅಬ್ದುಲ್ ರಹಿಮಾನ್ ಸಂಕೇಶ್, ಶಮೀರ್ ಅಹಮದ್ ನಯೀಮಿ, ಇಬ್ರಾಹಿಂ ಪಿ, ಅಬ್ದುಲ್ ರಹಿಮಾನ್ ಮಗರ್ಪಣೆ, ಕೆಎಂ ಮುಸ್ತಫಾ ಸೇರಿದಂತೆ ಹಲವು ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವೇದಿಕೆಯಲ್ಲಿ ಶಾಸಕ ಎಕೆಎಂ ಅಶ್ರಫ್ ಅವರನ್ನು ಶಾಲು ಹೊದಿಸಿ ಸನ್ಮಾನಿಸಲಾಯಿತು.
ಜಾತ್ಯತೀತ ಪರಿಕಲ್ಪನೆಯಲ್ಲಿ, ಜಾತ್ಯತೀತ ತತ್ವದಲ್ಲಿ ಅಚಲ ನಂಬಿಕೆಯನ್ನ ಇರಿಸಿದಂತಹ ಮುಜೀಬ್ ಪೈಚಾರ್, ಅದೇ ರೀತಿ ಎಕೆಎಂ ಅಶ್ರಫ್ ಅವರು, ಎಕೆಎಂ ಅಶ್ರಫ್ ಅವರು ಮುಜೀಬ್ ಪೈಚಾರ್ ಅವರನ್ನ ಬಹಳ ಗೌರವದಿಂದ ಗುರುತಿಸಿ ಸನ್ಮಾನಿಸುವಂತಹ ಕಾರ್ಯಕ್ರಮ ವೇದಿಕೆಯಲ್ಲಿ ನಡೀತಾ ಇದೆ. ಉತ್ತಮ ಭವಿಷ್ಯವನ್ನ ಹಾರೈಸ್ತಾ ಇದ್ದೇವೆ. ಅಲ್ ಅಮೀನ್ ಯೂತ್ ಸೆಂಟರ್ ರಿಜಿಸ್ಟರ್ಡ್ ಪೈಚಾರ್ ಇದರ ವತಿಯಿಂದ ಆಯೋಜಿಸಿರ್ತಕ್ಕಂಥ ಗುರುತಿಸಿ ಸನ್ಮಾನಿಸುವಂತಹ ಕಾರ್ಯಕ್ರಮಕ್ಕೆ ನಮ್ಮ ಎಕೆಎಂ ಅಶ್ರಫ್, ಎಂಎಸ್ ಮುಹಮ್ಮದ್, ಟಿಎಂ ಶಹೀದ್, ಅದೇ ರೀತಿ ಮೊಹಮ್ಮದ್ ರಕ್ಷಿಸಿದಂತಹ ಪೈಚಾರ್ ಮುಳುಗು ತಜ್ಞರ ತಂಡ. ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಅಂದರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ. मज़हब नहीं सिखाता आपस में बैर रखना, हिंद है हम वतन है, हिंदुस्तान हमारा हमारा, हिंदू हो मुस्लिम.